ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಾಟಕದ ಭಾಗವಾದ ಹರಿಜನ್ವಾರ ನಾಟಕವನ್ನು ತಿಳಿದುಕೊಳ್ಳುವ. ಈ ಹರಿಜನ್ವಾರ ನಾಟಕ ಬರೆದವರು ಶ್ರೀರಂಗ. ಇದರ ವಿಶ್ಲೇಷಣೆಯನ್ನು ನಾವು ಇವತ್ತು ನೋಡಿಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಈ ಹರಿಜನ್ವಾರ ಶ್ರೀರಂಗ ಬರೆದಿರುವಂತಹ ನಾಟಕದ ಆಕಾರಗಳು ಅಂದರೆ ಇದರಲ್ಲಿರುವಂತಹ ಮುಖ್ಯ ವಿಷಯಗಳೇನು ಎಂಬುದನ್ನು ನೀವು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಈ ನಾಟಕ ತುಂಬಾ ಪುಟಗಳಿದೆ. ಈ ಪುಟಗಳ ಸಂಖ್ಯೆ ಇದ್ದಾಗ ನಮಗೆ ಕೆಲವೊಂದು ಸಮಯದಲ್ಲಿ ಸ್ವಲ್ಪ ಸಮಯ ಇದೆ ಅಂತಾದರೆ ಈ ನಾಟಕವನ್ನು ಓದಿಕೊಂಡು ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಹಾಗೆಯೇ ಪರೀಕ್ಷೆ ಸಮಯದಲ್ಲಿ ನಾನು ಓದ್ತೇನೆ ಅಂತ ಕೂತರೂ ಕೂಡ ಈ ನಾಟಕವನ್ನು ಓದಿ ಮುಗಿಯುವುದಿಲ್ಲ. ಅದಕ್ಕೋಸ್ಕರ ನೀವು ಒಂದು ಸಣ್ಣ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಆವಾಗ ನಿಮಗೆ ನಾಟಕವನ್ನು ಸ್ವಲ್ಪ ವಿವರಿಸಿಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ. ಇವಾಗ ಇದರಲ್ಲಿ ಬರೆಯುವ ಬರುವಂತಹ ವಿಷಯಗಳನ್ನು ನೋಡ್ಕೊಂಡು ಹೋಗುವ. ಹರಿ ಹರಿಜನೋ ಜನರ ಉದ್ಧಾರ, ಅಸ್ಪೃಶ್ಯತೆಯ ನಿವಾರಣೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳಕಳಿಯನ್ನುಳ್ಳ ನಾಟಕವೇ ಹರಿಜನ್ವಾರ. ಅಂದರೆ ಈ ಹರಿಜನ್ವಾರ ನಾಟಕದಲ್ಲಿ ಇರುವಂತಹ ವಿಷಯ ಏನಂದರೆ, ಇಲ್ಲಿ ಹರಿಜನರ ಉದ್ಧಾರ ಮಾಡುವಂಥದ್ದು, ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡುವಂಥದ್ದು, ವಿಧವೆಯ ವಿವಾಹವಾಗುವಂಥದ್ದು. ಇಲ್ಲಿ ಒಬ್ಬಳು ವಿಧವೆ ಇರ್ತಾಳೆ, ಅವಳನ್ನು ವಿವಾಹವಾಗುವಂಥ ವಿಷಯ ಬರ್ತದೆ ಅಂದರೆ ನಮಗೆ ಅವ ಆವಾಗ ಅನಿಸ್ತದೆ. ವಿಧವಾ ವಿವಾಹವಾಗುವಂತಹ ಒಂದು ಸಾಮಾಜಿಕ ಕಳಕಳಿ ಇದೆ ಈ ನಾಟಕದಲ್ಲಿ. ಏನಿದೆ? ಸಾಮಾಜಿಕ ಕಳಕಳಿ ಈ ನಾಟಕದಲ್ಲಿ ಇದೆ ಅಂತ ನಮಗೆ ಕಾಣ್ಬೋದು. ಅಸ್ಪೃಶ್ಯತೆ ಇರ್ಬೋದು, ಜಾತೀಯತೆ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಈ ರೀತಿಯ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತುವಂತಹ ಮೂಲಕ ಈ ಇದೇ ಈ ವಿಷಯ ಹರಿಜನ್ವಾರದಲ್ಲಿ ಶ್ರೀರಂಗರು ಬರೆದಿರ್ತಾರೆ, ಎಲ್ಲ ವಿಷಯಗಳನ್ನು ಒಳಗೊಂಡಂತೆ. ಅಂದರೆ ಈ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ನಾಟಕ ಅಂತ ಹೇಳ್ಬೋದು. ಇನ್ನು ಈ ನಾಟಕದಲ್ಲಿ ಹರಿಜನ್ವಾರದಲ್ಲಿ ಬರುವಂತಹ ನಾಟಕದ ಪಾತ್ರಧಾರಿಗಳು ಯಾರೆಲ್ಲ ಇದ್ದಾರೆ ಅಂದರೆ, ಅದರಲ್ಲಿ ದೊಡ್ಡರಾಯ ದೊಡ್ಡರಾಯ, ವೇಣಕ್ಕ, ಶ್ಯಾಮ, ವಸಂತ, ಯಮುನಾ, ತಾತ್ಯಾಚಾರಿ, ಅಂತಪ್ಪ, ಇವರು ಇಷ್ಟು ಈ ನಾಟಕದಲ್ಲಿ ಬರುವಂತಹ ಪಾತ್ರಧಾರಿಗಳು. ನೀವು ಸ್ವಲ್ಪ ಸ್ವಲ್ಪ ಅವರ ವಿವರಣೆ ಬರೆದ್ರೆ ಆಯಿತು. ಮೊದಲು ದೊಡ್ಡರಾಯ ಅಂತ ಬರ್ಕೊಳ್ಳಿ. ದೊಡ್ಡರಾಯ ಯಾರು? ಈ ನಾಟಕದ ಪಧಾ ಪ್ರಧಾನ ಪಾತ್ರವ ಇರುವುದೇ ಈ ದೊಡ್ಡರಾಯರ ಮುಖಾಂತರ. ಇವರು ರಾಜಕೀಯದಲ್ಲಿರುವಂಥವರು. ಅನೇಕ ಬಾರಿ ಮುನ್ಸಿಪಾಲಿಟಿ ಸದಸ್ಯರಾಗಿ ಆರಿಸಿ ಬಂದಿದ್ದರು. ಅಂದರೆ ರಾಜಕೀಯ ಇದರಲ್ಲಿ ಇರುವಂಥವರವರು ದೊಡ್ಡರಾಯ ಅಂತ ಹೇಳುವವರು. ಅವರು ಮಂತ್ರಿಯಾಗಬೇಕು ಎಂಬ ಆಸೆಯನ್ನು ಕೂಡ ಹೊತ್ತಿದ್ದರು.
ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಜನರನ್ನು ವಿಶ್ವಾಸ ಗಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾಗಿ ಅವರಿಗೆ ಜನರಲ್ಲಿ ಪ್ರೀತಿ ಇಲ್ಲ. ಅಥವಾ ಅವರು ಏನು ಮಾಡ್ತಾ ಇದ್ದಾರೆ, ಅಸ್ಪೃಶ್ಯರನ್ನು ಅಥವಾ ಹಿಂದುಳಿದ ವರ್ಗದವರನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಯಾವುದೇ ರೀತಿಯ ಸಾಮಾಜಿಕ ಕಳಕಳಿ ಇಲ್ಲ. ಸಾಮಾಜಿಕ ಕಳಕಳಿ ಇಲ್ಲದಿದ್ದರೂ ಕೂಡ ಅವರು ಜನರ ವಿಶ್ವಾಸವನ್ನು ಪಡಿಬೇಕು. ಯಾಕಂದರೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಾದರೆ ಅವರು ಜನರ ವಿಶ್ವಾಸವನ್ನು ಪಡೆಯಲೇಬೇಕಲ್ವ. ಅದಕ್ಕೋಸ್ಕರ ಇಲ್ಲಿ ದೊಡ್ಡರಾಯ ಏನು ಮಾಡ್ತಾರೆ ಅಂದರೆ ಅವರಿಗೆ ಜನರ ವಿಶ್ವಾಸವನ್ನು ಗಳಿಸ್ತಾರೆ ಅವರು ಚುನಾವಣೆಯನ್ನು ಗೆಲ್ಲುವ ಉದ್ದೇಶದಿಂದ ಮಾತ್ರ. ಆಮೇಲೆ ಅವರ ಗುಡಿಸಲು ಮನೆಗಳಿಗೆಲ್ಲ ಹೋಗಿ ಅಲ್ಲಿ ಮಾತನಾಡಿಸಿ ಅವರ ಯೋಗಕ್ಷೇಮವನ್ನು ಕೇಳುವಂತಹ ಒಂದು ನಾಟಕವನ್ನು ಕೂಡ ಆಡ್ತಾರೆ. ಇಲ್ಲಿ ದೊಡ್ಡರಾಯನ ಪಾತ್ರ ಅಂತಹದ್ದು. ಇನ್ನು ವೇಣಕ್ಕ, ವೇಣಕ್ಕ ಅಂದರೆ ಈ ದೊಡ್ಡರಾಯ ಇದ್ದಾರಲ್ಲ ಅವರ ಪತ್ನಿ, ದೊಡ್ಡರಾಯನವರ ಪತ್ನಿಯ ವೇಣಕ್ಕ. ಇವರು ಇವನಿಗೆ ಇವರಿಗೆ ಒಬ್ಬ ಮಗ ಇದ್ದಾನೆ, ಅವನ ಹೆಸರು ಶ್ಯಾಮ. ಶ್ಯಾಮ ಎಂಬುವನು ವೇಣಕ್ಕನ ಮಗ. ವೇಣಕ್ಕ ಸನಾತನ ಸಂಪ್ರದಾಯವಾದಿಯಾಗಿ ಸದಾ ಮಡಿಯಲ್ಲಿರುವಳು. ಅವಳು ಯಾವ ರೀತಿ ಅಂದರೆ ತುಂಬ ಮಡಿಯಲ್ಲಿರುವಂಥವಳು. ಅವಳು ಸನಾತನ ಧರ್ಮದ ರೀತಿಯಲ್ಲಿ ಸಂಪ್ರದಾಯವನ್ನು ಆಚರಿಸುವಂತೆ ಮಾಡುವಂಥವಳು. ಅವರ ಮನೆಯಲ್ಲಿ ಯಮುನಾ ಅಂತ ಅಡುಗೆಯವಳಿದ್ದರು. ಅವಳು ವಿಧವೆಯ ವಿಧವೆಯಾಗಿದ್ಲು. ಅವಳು ಮಾಡಿದ ಅಡುಗೆಯನ್ನು ಊಟ ಮಾಡದೆ ತಾನೇ ಅಡುಗೆಯನ್ನು ಮಾಡಿಕೊಳ್ಳುತ್ತಾಳೆ. ಮನೆಯಲ್ಲಿದ್ದ ಬಂಗಾರವನ್ನು ಅಡವಿಟ್ಟು ಚುನಾವಣೆಗೆ ಖರ್ಚು ಮಾಡಿದ ತನ್ನ ಪತಿಯ ನಿರ್ಧಾರವನ್ನು ವಿರೋಧಿಸುತ್ತಾಳೆ. ಇಲ್ಲಿ ವೇಣಕ್ಕನ ಪಾತ್ರ ಯಾವ ರೀತಿ ಅಂದರೆ, ದೊಡ್ಡರಾಯನ ಹೆಂಡತಿ ವೇಣಕ್ಕ, ವೇಣಕ್ಕನಿಗೆ ಒಬ್ಬ ಮಗ ಶ್ಯಾಮ. ವೇಣಕ್ಕನ ಮನೆಯಲ್ಲಿ ಅವಳು ಯಾವ ರೀತಿ ಇದ್ಲು ಅಂದರೆ ಸಂಪ್ರದಾಯದಿಂದ ಕೂಡಿದ್ಲು. ಅವಳ ಮನೆಯಲ್ಲಿ ಅಡುಗೆಯವಳಿದ್ಲು, ಆದರೆ ಅಡುಗೆ ವಿಧವೆ ಅಂತ ಹೇಳಿ ಅವಳ ಊಟವನ್ನು ಮಾಡದೆ ಅವಳೇ ಅಡುಗೆಯನ್ನು ಮಾಡಿ ಊಟ ಮಾಡ್ತಾ ಇದ್ಲು. ಇನ್ನು ಚುನಾವಣೆಗಾಗಿ ತುಂಬ ಹಣ ಬೇಕು. ಅವ ಗಂಡ ದೊಡ್ಡರಾಯನೇನು ಮಾಡ್ತಾ ಇದ್ದ ಅಂದರೆ ಚಿನ್ನವನ್ನೆಲ್ಲ ಅಡವಿಟ್ಟು ಆ ಹಣದಿಂದ ಚುನಾವಣೆಗೆಲ್ಲ ಖರ್ಚು ಮಾಡ್ತಿದ್ದ. ಇದನ್ನು ಅವಳ ಹೆಂಡತಿ ವೇಣಕ್ಕ ವಿರೋಧ ಕೂಡ ಮಾಡ್ತಾ ಇದ್ಲು. ಒಮ್ಮೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಮಗು ಗಟಾರದಲ್ಲಿ ಬಿದ್ದಿರ್ತದೆ. ಅಂದರೆ ಹಿಂದುಳಿದ ವರ್ಗದ ಒಂದು ಮಗು ಒಂದು ಗಟಾರಕ್ಕೆ ಅಂದರೆ ಒಂದು ಗುಂಡಿಗೆ ಬಿದ್ದಿರುವಂಥದ್ದು. ಬಿದ್ದಿರುವಂತಹ ಮಗುವನ್ನು ಇಲ್ಲಿ ವೇಣಕ್ಕ ತುಂಬ ಸಂಪ್ರದಾಯವಂತಳು. ಆದರೆ ಇಲ್ಲಿ ಒಂದು ಹಿಂದುಳಿದ ವರ್ಗದ ಒಂದು ಮಗು ಒಂದು ಗಟಾರ ಅಂದರೆ ಚರಂಡಿಯಲ್ಲಿ ಬಿದ್ದಿರುವುದು, ಈ ಕಥೆಯಲ್ಲಿ ಬರುವಂಥದ್ದು, ಚರಂಡಿಯಲ್ಲಿ ಬಿದ್ದಿರುವುದನ್ನು ಕಂಡಾಗ ಅವಳು ಓಡಿ ಹೋಗಿ ರಕ್ಷಣೆಯನ್ನು ಮಾಡ್ತಾಳೆ. ಆಗ ಅವಳು ಯಾವುದೇ ರೀತಿಯ ಸಂಪ್ರದಾಯವನ್ನು ಕೂಡ ನೋಡುವುದಿಲ್ಲ, ಯಾವುದೇ ಮಡಿಮೈಲಿಗೆಯನ್ನು ಕೂಡ ನೋಡದೆ ಮಗುವನ್ನು ರಕ್ಷಿಸಬೇಕು ಅಂತ ಚರಂಡಿಯಿಂದ ಮೇಲೆ ಕೆತ್ತಾಳೆ. ಯಾಕಂದರೆ ಅವಳಿಗೆ ಮಾನವೀಯತೆಯ ಗುಣ ಇದೆ. ಅವಳಲ್ಲಿ ಎಷ್ಟೇ ಸಂಪ್ರದಾಯ ಮಡಿಮೈಲಿಗೆ ಇದ್ದರೂ ಕೂಡ ಒಂದು ಮಾನವೀಯತೆಯಿಂದ ಜನರ ಮನಸ್ಸನ್ನು ಗೆಲ್ಲುತ್ತಾಳೆ. ಇನ್ನು ಶ್ಯಾಮ ಅಂತ ಹೇಳಿದ ಕೂಡಲೇ ದೊಡ್ಡರಾಯ ಮತ್ತು ವೇಣಕ್ಕನವರ ಮಗ ಶ್ಯಾಮ.
ಅವನು ಕೂಡ ತಂದೆಯ ರೀತಿಯಲ್ಲಿ ಸಾಮಾಜಿಕ ಕಳಕಳಿ ಇರುವಂಥವನು. ಸಮಾಜಕ್ಕೂ ಒಳ್ಳೆಯ ಕೆಲಸವನ್ನು ಮಾಡಬೇಕು, ಸಮಾಜದ ಕಳಕಳಿಯನ್ನು ನೋಡಿಕೊಳ್ಬೇಕು ಎಂಬುದನ್ನು ಅವನು ಅವನು ಬಯಸಿದ್ದ. ಈತ ದೀಪದ ಬೆಳಕಿಲ್ಲದೆ ಕತ್ತಲಲ್ಲಿ ಒಬ್ಬನೇ ಮಲಗಲು ಹೆದರುವ ಪುಕ್ಕಲ. ಇವನ ಗುಣ ಯಾವ ರೀತಿ ಅಂದರೆ, ತಂದೆಯ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾನೆ, ಹಾಗೆ ಸಮಾಜ ಸೇವೆಯನ್ನು ಮಾಡಲಿಕ್ಕೂ ಕೂಡ ಅವನಿಗೆ ಇಷ್ಟ ಇದೆ. ಆದರೆ ದೀಪದ ಬೆಳಕಿನಲ್ಲಿ ಕತ್ತಲಲ್ಲಿ ಒಬ್ಬನೇ ಮಲಗುವಂತಹ ಒಂದು ಪುಕ್ಕಲ. ಈ ನಾಟಕದಲ್ಲಿ ಏನಾಗ್ತದೆ ಅಂದರೆ, ಅವಳ ಅವರ ಮನೆಯಲ್ಲಿರುವಂತಹ ವಿಧವೆ ಇದ್ದಾಳಲ್ಲ, ಅಡಿಗೆಯವಳು ವಿಧವೆ, ವಿಧವೆಯನ್ನು ವಿಧವೆಯಾದಂತಹ ಯಮುನಾಳ ಕೈ ಹಿಡಿದು ಏನೇ ಆದರೂ ತಾನು ಯಮುನಾಳನ್ನೇ ಮದುವೆಯಾಗುವುದಾಗಿ ಘೋಷಿಸುತ್ತಾನೆ. ಇಲ್ಲಿ ದೊಡ್ಡರಾಯ ಮತ್ತು ವೇಣಕ್ಕನ ಗುಣ ಗೊತ್ತಾಯಿತು ನಿಮಗೆ. ಅವರ ಮನೆಯಲ್ಲಿಯೇ ಒಬ್ಬಳು ವಿಧವೆ ಇದ್ಲು ಅಡಿಗೆ ಮಾಡಿಕೊಂಡು, ಅವಳನ್ನೇ ಅವರ ಮಗ ವಿ ಮದುವೆ ಆಗ್ತಾನೆ. ಯಾಕಂದರೆ ಸಾಮಾಜಿಕ ಕಳವಳಿಗೆ ಅವನಿಗೆ ನಿಜವಾಗಿತ್ತು. ಅವನು ನಾಟಕ ಆಡ್ತಿರ್ಲಿಲ್ಲ ತಂದೆಯ ರೀತಿಯಲ್ಲಿ. ಅವನಿಗೆ ನಿಜವಾದ ಸಾಮಾಜಿಕ ಕಳಕಳಿ ಇದ್ದುದರಿಂದ ಅವಳು ಯಮುನನ್ನು ಮದುವೆ ಆಗ್ತಾನೆ ಅಂತ ಘೋಷಣೆಯನ್ನು ಮಾಡ್ತಾಳೆ. ವಸಂತ, ವಸಂತ ಅಂದರೆ ಶ್ಯಾಮನ ಸ್ನೇಹಿತ. ಇಲ್ಲಿ ಅವನು ತುಂಟತನ, ತಾಳ್ಮೆ ವಿಚಾರಗಳಿಂದ ಎಲ್ಲರನ್ನು ಕೂಡ ಆಶ್ ಅವನು ಆಕರ್ಷಿಸ್ತಿದ್ದ. ಅನ್ಯಾಯ ಶೋಷಣೆಗೆ ಒಳಗಾದವರ ಉದ್ಧಾರವಾಗಬೇಕೆಂಬ ಕಳವಳಿ ಕೂಡ ಅವನಿಗಿತ್ತು. ಅನ್ಯಾಯ ಶೋಷಣೆ ಒಳಗಾದವರಿಗೆ ನಮಗೆ ನ್ಯಾಯ, ಅವರಿಗೆ ಸಿ ನ್ಯಾಯ ಸಿಗಬೇಕು ಅಂತ ಅವನಿಗಿತ್ತು. ವಸಂತ ಅಂದರೆ ಈ ಶ್ಯಾಮನ ಫ್ರೆಂಡ್, ಗೆಳೆಯ. ಯಮುನಾ, ಯಮುನಾ ಅಂದರೆ ಇಲ್ಲಿ ವಿಧವೆ. ದೊಡ್ಡರಾಯ ಮತ್ತು ಯಮುನಕ್ಕನ ಮನೆಯಲ್ಲಿ ಅಡಿಗೆಗೆ ಕೆಲಸಕ್ಕಿರುವಂತಹ ಯಮುನೆ ವಿಧವೆಯಾಗಿದ್ಲು. ಇವಳನ್ನು ಕರ್ಕೊಂಡು ಬಂದದ್ದು ದೊಡ್ಡರಾಯನೇ. ಯಾಕೆಂದರೆ ಸಾಮಾಜಿಕ ಕಳಕಳಿ ಇದೆ ಇದೆ ಅಂತ ಹೇಳಿ ಊರವರಿಗೆ, ಜನರಿಗೆ ನಾಟಕದಿಂದ ಮೂಲಕ ತೋರಿಸ್ತಾ ಇದ್ದವರು. ಅದಕ್ಕೋಸ್ಕರ ಅವನು ಅವಳಿಗೆ ಒಂದು ರಕ್ಷಣೆಯನ್ನು ನೀಡಬೇಕು, ಅವಳಿಗೆ ಒಂದು ಶೋಷಿತ ಮಹಿಳೆ ಅಂತ ಅವಳಿಗೆ ಒಂದು ಹೊಸ ಬದುಕನ್ನು ಕೊಡಬೇಕು ಅಂತ ಹೇಳಿ ದೊಡ್ಡರಾಯನೇ ಆಶ್ರಯವನ್ನು ಕೊಡು ಕೊಡ್ತೇನೆ ಅಂತ ಹೇಳಿ ಕರ್ಕೊಂಡು ಬಂದಿರುವಂಥದ್ದು. ಈಕೆ ತನ್ನ ಜ ಯಮುನ ಮನೆಯಲ್ಲಿರುವಂತಹ ಯಮುನ ಇದ್ದಾಳಲ್ಲ, ಅವಳು ಹೇಳ್ತಾಳೆ, ತನ್ನ ಜಾತಿ ಕುಲ ಗೋತ್ರ ಒಂದು ಗೊತ್ತಿಲ್ಲ, ಬ್ರಾಹ್ಮಣರು ತನ್ನನ್ನು ಮುಟ್ಟಿಸಿಕೊಳ್ಳುತ್ತಿಲ್ಲ, ತಾನು ಹೊಲೆಯ ರಾಕೆಯೇ ಇರಬೇಕು ಎಂದು ಭಾವಿಸುತ್ತಾಳೆ. ಬ್ರಾಹ್ಮಣರ ಮಾತು ಮತ್ತು ನೋಟಗಳಿಗೆ ಹೆದರಿ ಹರಿಜನ ಉದ್ಧಾರವಾಗುವಂತಹ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ದೊಡ್ಡರಾಯರಲ್ಲಿ ಆಶ್ರಯವನ್ನು ಪಡೆದಿದ್ದಾಳೆ. ಇವಳೇನು ಆಶ್ರಯವನ್ನು ಪಡೆಯರು ಪಡೆದಿರುವಂಥದ್ದು ಯಾರ ಮನೆಯಲ್ಲಿ? ದೊಡ್ಡರಾಯನ ಮನೆಯಲ್ಲಿ ಆಶ್ರಯವನ್ನು ಪಡೆ ಪಡೆದಿರುತ್ತಾಳೆ. ಇನ್ನು ಇಲ್ಲಿ ಬರು ಬರುವಂತಹ ಒಂದು ನಾಟಕದ ಪಾತ್ರ ತಾತ್ಯಾಚಾರಿ. ತಾತ್ಯಾಚಾರಿ ಅಂದರೆ ದೊಡ್ಡರಾಯರ ರಾಜಕೀಯ ಸಹಾಯಕ. ದೊಡ್ಡರಾಯನಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡುವುದು, ರಾಜಕೀಯ ಸಹಾಯವನ್ನೆಲ್ಲ ಮಾಡುವುದು ಎಲ್ಲ ಕೂಡ ತಾತ್ಯಾಚಾರಿ ಮಾಡುವಂಥದ್ದು. ಇನ್ನು ಕೊನೆಯದಾದ ಒಂದು ಪಾತ್ರ ಅಂತಪ್ಪ. ಅಂತಪ್ಪ ಎಂದರೆ ದೊಡ್ಡರಾಯರ ಕಾರಕೂರು ಅಥವಾ ಕಾರಣಿಕ, ಅಂದರೆ ಅವನ ಲೆಕ್ಕ ಪತ್ರ ಅದನ್ನೆಲ್ಲ ಸರಿ ಮಾಡುವಂಥದ್ದು, ಅದಕ್ಕೆ ಬೇಕಾದಂಥ ಎಲ್ಲ ವಿಷಯಗಳನ್ನು ಕೊಡುವಂಥದ್ದು, ಅದೆಲ್ಲ ಅವನ ಅವನ ಕೆಲಸ. ಯಾರ್ದು? ಅಂತಪ್ಪಂದು. ದೊಡ್ಡರಾಯನ ಕಾರಕೂರು ಅಥವಾ ಕರ್ಣಿಕ ವಯೋವೃದ್ಧ, ಅವನು ತುಂಬ ಪ್ರಾಯ ಆಯಿತು ಅವನಿಗೆ. ಈತನಿಗೆ ಬರಿಗಣ್ಣಿನಿಂದ ಓದಲು ಬರೆಯಲು ಸಾಧ್ಯವಾಗುವುದಿಲ್ಲ. ಈತ ದೊಡ್ಡರಾಯರಿಗೆ ಸಹಾಯಕನಾಗಿ ಮಾಡುವ ಕೆಲಸವನ್ನು ವೇಣಕ್ಕ ವ್ಯರ್ಥವೆಂದು ಹೇಳಿದಾಗ ತನ್ನ ಸ್ಥಿತಿಗೆ ಮರುಗುತ್ತಾನೆ. ಈತ ಕೂಡ ಸನಾತನ ಸಂಪ್ರದಾಯವಾದಿ. ತತ್ಯಾಚಾರಿ ಮತ್ತು ವಸಂತನ ಜಗಳವನ್ನು ಸರಿಪಡಿಸಿ ಒಂದು ಮಾಡಲು ಪ್ರಯತ್ನಿಸುತ್ತಾನೆ. ಶ್ಯಾಮ ವಿಧವೆ ಯಮುಳನನ್ನು ಮದುವೆಯಾಗುವುದಕ್ಕಾಗಿ ನಿರ್ಧರಿಸುವುದು, ವೇಣಕ್ಕ ಗಟಾರದಲ್ಲಿ ಬಿದ್ದಿದ್ದ ಮಗುವನ್ನು ಎತ್ತುವಂಥದ್ದು ಈತನಿಗೆ ಸರಿ ಕಾಣದು. ಅಂತಪ್ಪ ಕೂಡ ಒಂದು ಸಂಪ್ರದಾಯವನ್ನು ಹೊಂದಿರುವಂಥವನು. ಅವನು ಇಲ್ಲಿ ದೊಡ್ಡ ದೇವರಾಯ ದೊಡ್ಡ ದೊಡ್ಡರಾಯ ಇದ್ದಾನಲ್ಲ, ದೊಡ್ಡರಾಯನಿಗೆ ಬೇಕಾ ಕಾರಕೂರು ಅಥವಾ ಅವನು ಕಾರಣಿಕ, ಅವನಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾನೆ. ಅವನಿಗೆ ಅವನು ಪ್ರಾಯ ಆಗಿದೆ, ಹಾಗೆ ಕಣ್ಣು ಕೂಡ ಕಾಣ್ತಾ ಇಲ್ಲ. ಅವನು ಕೆಲಸಕ್ಕಿರುವುದು ದಂಡ ಎಂದು ವೇಣಕ್ಕ ಹೇಳಿದಾಗ ಅವನಿಗೆ ತುಂಬ ಬೇಜಾರಾಗ್ತದೆ. ಅವನು ಕೂಡ ಒಬ್ಬ ಸಂಪ್ರದಾಯಕಾರನಕ ಆಗಿದ್ದ. ಈ ನಾಟಕದ ಒಟ್ಟು ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ತೇನೆ. ಇದಿಷ್ಟು ನಾನೀಗ ಹೇಳಿರುವಂಥದ್ದು ಈ ನಾಟಕದಲ್ಲಿ ಬರು ಬರುವಂತಹ ಪಾತ್ರಧಾರಿಗಳು. ಇನ್ನು ಇದರಲ್ಲಿ ಬರುವಂತಹ ವಿಷಯಗಳನ್ನು ಸಾರಾಂಶ ರೀತಿಯಲ್ಲಿ ನಾನು ನಿಮಗೆ ತಿಳಿಸಿ ಕೊಡ್ತೇನೆ. ಈ ನಾಟಕದಲ್ಲಿ ಮುಖ್ಯವಾಗಿ ಮೇಲು ಜಾತಿ ಕೀಳು ಜಾತಿ, ಮುಂದುವರಿದವರು ಹಿಂದುಳಿದವರು, ಶಿಕ್ಷಿತರು ಅಶಿಕ್ಷಿತರು, ಸತ್ಯ ಸಿಳ್ ಸುಳ್ಳು, ಇರುವಿಕೆ ತೋರಿಸುವಿಕೆ ಎಲ್ಲ ವಿಷಯಗಳು ತಿಳಿದಿರುವಂಥ ಇದು ಸಮಾಜಕ್ಕೆ ತಿಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಯಾರು? ಶ್ರೀರಂಗ. ಶ್ರೀರಂಗ ಬರೆದಿರುವಂಥರು ಹರಿಜನದ್ವಾರ, ಹರಿಜನ್ವ ಹರಿಜನರ ಉದ್ಧಾರವನ್ನು ಬರೆದಿರುವಂಥದ್ದು ಶ್ರೀರಂಗ ಬರೆದಿರುವಂಥದ್ದು. ಹರಿಜನ್ವಾರದ ನಾಟಕದ ಮೂಲಕ ಎಲ್ಲ ವಿಷಯಗಳು ತಿಳಿಯುವಂಥದ್ದು. ಇಲ್ಲಿ ವಿಧವಾ ವಿವಾಹಕ್ಕಿರುವ ತೊಡಕುಗಳು, ನೈತಿಕ ದಿವಾಳಿತನ ಮತ್ತು ಅಸ್ಪೃಶ್ಯತೆಯಂತಹ ತ್ರಿವಳಿ ಸಮಸ್ಯೆಗಳನ್ನು ಚಿತ್ರಿಸುವುದು ಹರಿಜನ್ವಾರ ನಾಟಕದ ಪ್ರಧಾನ ಉದ್ದೇಶ. ಗೊತ್ತಾಯ್ತಲ್ಲ? ಇದರ ಮುಖ್ಯ ಉದ್ದೇಶ, ಹರಿಜನ್ವಾರ ನಾಟಕದ ಮುಖ್ಯ ಉದ್ದೇಶ ಅಂದರೆ ವಿಧವಾ ವಿವಾಹಕ್ಕಿರುವ ತೊಡಕುಗಳು, ನೈತಿಕ ದಿವಾಳಿತನ, ಅಸ್ಪೃಶ್ಯತೆಯಂತಹ ತ್ರಿವಳಿ ಸಮಸ್ಯೆಗಳನ್ನು ಚಿತ್ರಿಸುವುದು ತ್ರಿವಳಿ ಸಮಸ್ಯೆಗಳನ್ನು ಚಿತ್ರಿಸುವುದು. ಇನ್ನು ಯಮುನಾ ಮತ್ತು ಶ್ಯಾಮ ನೇರವಾಗಿ ಈ ಸಮಸ್ಯೆ ಮತ್ತು ಪರಿಹಾರಗಳನ್ನು ಪ್ರತಿನಿಧಿಸುವ ಪಾತ್ರಗಳು. ಅಂದರೆ ನಾಟಕದ ಆರಂಭದ ವೇಳೆಗೆ ವಿಧವೆ ಯಮುನಾ ಅಡಿಗೆಯ ಕೆಲಸದವಳಾಗಿ ದೊಡ್ಡರಾಯನ ಮನೆಯನ್ನು ಸೇರುತ್ತಾಳೆ. ಈಕೆಯ ವೈಧವ್ಯದ ಕಾರಣ ನಾಟಕದ ವ್ಯಾಪ್ತಿಯಲ್ಲಿ ಚಿತ್ರಣವಾಗಲಿಲ್ಲ. ಇವನ್ ಇವಳು ಯಾರು, ಎಲ್ಲಿಂದ ಬಂದಳು ಯಾವುದು ಕೂಡ ಇಲ್ಲಿ ವಿಷಯ ಇಲ್ಲ. ಆದರೆ ಅವಳು ಅವಳನ್ನು ಇಲ್ಲಿ ದೊಡ್ಡರಾಯನ ಮಗ ಪ್ರೀತಿಸ್ತಾನೆ, ಹಾಗೆ ಅವಳನ್ನೇ ಮದುವೆ ಆಗ್ತಾನೆ, ಮದುವೆ ಆಗ್ತೇನೆ ಎಂದು ಹೇಳ್ತಾನೆ, ಹಾಗೆಯೇ ಆಶ್ರಯವನ್ನು ನೀಡ್ತಾನೆ ಅಂತ ಹೇಳುವಂಥದ್ದು. ಇಲ್ಲಿ ವಸಂತ ಅಂದರೆ ಶ್ಯಾಮನ ಗೆಳೆಯ ಸಾಮಾಜಿಕ ನಾಟಕಗಳಿಂದ ಪ್ರಭಾವಿತನಾದ ಶ್ಯಾಮ ಯಮುನ್ ಯಮುನಾಳನ್ನು ಯಾವುದೇ ಜಾತಿಯವಳಾಗಿದ್ದರೂ ಕೂಡ ವಿಧವೆ ಎಂಬ ಕಾರಣಕ್ಕೆ ಆಕೆಯನ್ನು ಮದುವೆಯಾಗುವ ಮೂಲಕ ತಂದೆಯ ಸಾಮಾಜಿಕ ಸುಧಾರಣೆಗೆ ಕೈ ಜೋಡಿಸಬೇಕೆಂಬ ತೀರ್ಮಾನಕ್ಕೆ ಬರುತ್ತಾನೆ. ಇನ್ನು ತಾಯಿ ವೇಣಕ್ಕ ತಂದೆ ದೊಡ್ಡರಾಯನಿಗೆ ತಿಳಿದಿದ್ದರೆ ಯಮುನಾಳನ್ನು ವಿವಾಹವಾಗಲು ಖಂಡಿತ ಕೂಡ ಅವರು ಒಪ್ಪುತ್ತಿರಲಿಲ್ಲ. ತಾಯಿ ವೇಣಕ್ಕ ಯಮುನಾಳ ಬಗ್ಗೆ ಮಾನವೀಯ ಕನಿಕರ ಉಳ್ಳವಳಾಗಿದ್ದರೂ ಸಂಪ್ರದಾಯ ಮಡಿವಂತ ಮನಸ್ಥಿತಿಯವಳಾದ್ದರಿಂದ ತನ್ನ ಮಗ ಅನ್ಯ ಜಾತಿ ಸೇರಿದ ವಿಧವೆಯನ್ನು ಮದುವೆಯಾಗಲು ಒಪ್ಪುತ್ತಿರಲಿಲ್ಲ. ಹಾಗೆಯೇ ದೊಡ್ಡರಾಯರು ಕೂಡ ಈ ವಿವಾಹಕ್ಕೆ ಸಮ್ಮತಿಸುತ್ತಿರಲಿಲ್ಲ. ಇಂತಹ ಒಂದು ನೈಜ ಸ್ಥಿತಿಯನ್ನು ಅರಿವಲ್ಲಿ ವಿಫಲನಾಗಿರುವ ಶ್ಯಾಮ ತಂದೆಯ ತೋರಿಕೆಯನ್ನೇ ನೈಜವೆಂದು ಭ್ರಮಿಸಿ ವಿಧವೆಯ ಯಮುನಾಳನ್ನು ಮದುವೆಯಾಗಲು ನಿರ್ಧರಿಸುತ್ತಾನೆ. ಇಲ್ಲಿ ಶ್ಯಾಮ ನಿಜವಾಗಿ ಕೂಡ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಯುವಕ. ಆದರೆ ತಂದೆಯಾದಂತಹ ದೊಡ್ಡರಾಯ ಅವನು ಸುಮ್ಮನೆ ನಾಟಕದ ಪ್ರೀತಿ ತೋರಿಸುವಂಥದ್ದು. ಅವನಿಗೆ ಚುನಾವಣೆಯಲ್ಲಿ ಗೆಲ್ಲಬೇಕು ಎಂಬ ಆಸೆಯಿಂದ ಅವನೇನು ಮಾಡ್ತಾನೆ, ಸಾಮಾಜಿಕ ಕಳಕಳಿ ಇದೆ ಅಂತ ಹೇಳಿ ತೋರಿಸ್ಕೊಳ್ತಾ ಇದ್ದ. ಇಲ್ಲಿ ಮಗನಾದಂತಹ ಶ್ಯಾಮ ಎಂತ ಮಾಡಿದ ಅಂದರೆ, ಅವನು ಅದುವೇ ಸತ್ಯ, ತಂದೆಗೆ ಒಳ್ಳೆಯ ಸಾಮಾಜಿಕ ಕಳಕಳಿ ಇದೆ, ಅವರು ಎಲ್ಲರನ್ನು ಒಂದೇ ರೀತಿಯಾಗಿ ಕಾಣ್ತಾ ಇದ್ದಾರೆ, ಯಾವುದೇ ರೀತಿಯ ಅಸ್ಪೃಶ್ಯತೆಯನ್ನು ತೋರುತ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಮಾಡುವಂತಹ ಈ ಒಂದು ಕೆಲಸವು ಒಳ್ಳೆಯ ಕೆಲಸ ಎಂದು ಭಾವಿಸಿ ವಿಧವೆಯಾದ ಯಮುಳ ಯಮುನಾಳನ್ನು ವಿವಾಹವಾಗಲು ನಿರ್ಧರಿಸುತ್ತಾನೆ. ಭಾರತೀಯ ಸಮಾಜದಲ್ಲಿ ದೊಡ್ಡ ಪಿಡುಗುಗಳಲ್ಲಿ ಅಸ್ಪೃಶ್ಯತೆ ಒಂದೇ ಒಂದು. ಒಂದೇ ಪರಿಸರದಲ್ಲಿ ಹುಟ್ಟಿ ಬೆಳೆದ ಸಹ ಮಾನವರಲ್ಲಿ ಜಾತಿ ಭಾವನೆಗಳನ್ನು ಹುಟ್ಟು ಹಾಕಿ ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ ಎಂಬ ತಾರತಮ್ಯಗಳ ತಾರತಮ್ಯಗಳನ್ನು ಸೃಷ್ಟಿಸಿದ ಬಲಾಢ್ಯರು ದುರ್ಬಲರನ್ನು ಬಹಳ ವ್ಯವಸ್ಥಿತವಾಗಿ ಶೋಷಿಸುವ ಈ ಒಂದು ರೀತಿ ಅಸ್ಪೃಶ್ಯತೆ. ದೊಡ್ಡರಾಯ ಹರಿಜನದ್ವಾರದ ಮಾತುಗಳನ್ನಾಡುವುದು, ಹರಿಜನ್ವಾರ ಆಚರಿಸುವುದು, ಯಮುನಾಳಂತಹ ವಿಧವೆಗೆ ಆಶ್ರಯ ನೀಡಿರುವಂಥದ್ದು, ಈ ರೀತಿಯಾಗಿ ಉತ್ತಮ ಕೆಲಸಗಳನ್ನು ನಾಟಕೀಯವಾಗಿ ಮಾಡುತ್ತಾ ಇರುತ್ತಾನೆ. ಇನ್ನು ವೇಣಕ್ಕ ಮಾನವೀಯ ಅಂತರಂಗವುಳ್ಳವಳು ಎಂಬುದು ಇಲ್ಲಿ ಈ ನಾಟಕದಲ್ಲಿ ಸರಿಯಾಗಿ ತಿಳಿಯುತ್ತದೆ. ಯಮುನಾಳು ಎಷ್ಟೇ ಮಡಿವಂತಳಾಗಿದ್ದಳು ಕೂಡ ಕೂಡ ಕೈಯ ಅಡುಗೆಯನ್ನು ಊಟ ಮಾಡದೆ, ವಿಧವೆಯ ಕೈಯ ಅಡುಗೆಯನ್ನು ಊಟ ಮಾಡದೆ ತಾನೇ ಮಡಿಯುಟ್ಟು ಸಂಪ್ರದಾಯದಿಂದ ಊಟವನ್ನು ತಯಾರಿಸಿ ಆಕೆ ಮಾಡುವಂಥವಳು. ಅವಳು ಕೂಡ ಇಲ್ಲಿ ಅಸ್ಪೃಶ್ಯತೆಯ ಆಚರಣೆಯ ಒಂದು ಭಾಗವಾಗಿ ಕಾಣುತ್ತಾಳೆ. ನಾಟಕದ ಅಂತ್ಯದಲ್ಲಿ ಏನಾಗುತ್ತದೆ ಅಂದರೆ, ನಾಟಕದ ಅಂತ್ಯದ ಹೊತ್ತಿಗೆ ಇಲ್ಲಿ ಮಗುವೊಂದು ಗಟಾರ, ಗಟಾರ ಅಂದರೆ ಚರಂಡಿಗೆ ಬಿದ್ದಿರುವುದನ್ನು ಕಂಡಂತಹ ವೇಣಕ್ಕವು ವೇಣಕ್ಕ ನೋಡಿರ್ತಾಳೆ. ಅವಳು ಕೂಡ ನೋಡುತ್ತಾನೆ. ದೊಡ್ಡರಾಯ, ತಾತ್ಯಾಚಾರಿ, ಅಂತಪ್ಪ ಎಲ್ಲರೂ ಕೂಡ ನೋಡ್ತಾರೆ. ಆದರೆ ಯಾರು ಕೂಡ ಮಗುವನ್ನು ರಕ್ಷಿಸಲು ಹೋಗುವುದಿಲ್ಲ. ಆ ತಕ್ಷಣ, ಯಾಕೆಂದರೆ ಆ ಮಗು ಅಸ್ಪೃಶ್ಯ ಮಗು ಎಂದು ಕಾರಣದಿಂದ ಇಲ್ಲಿ ದೊಡ್ಡರಾಯ, ತತ್ಯಾಚಾರಿ, ಅಂತಪ್ಪರಾಗಲಿ ಹೋಗುವುದೇ ಇಲ್ಲ. ಆಗ ಆ ತಕ್ಷಣ ಮಡಿ ಮೈಲಿಗೆ ಸಂಪ್ರದಾಯ ಎಂದು ಇರುತ್ತಿದ್ದಂತಹ ವೇಣಕ್ಕ ಮಾತ್ರ ಯಾರ ಮಾತಿಗೂ ಕಿವಿಗೊಡದೆ ಚರಂಡಿಯಿಂದ ಮಗುವನ್ನು ಎತ್ತಲು ಓಡಿ ಹೋಗಿ ರಕ್ಷಿಸುತ್ತಾಳೆ. ಇಲ್ಲಿ ಹೊರನೋಟಕ್ಕೆ ಅವಳು ಮಡಿವಂತೆಯಾಗಿ ಕಂಡರೂ ಕೂಡ ಅಂತರಂಗದಲ್ಲಿ ಅವಳಿಗೆ ಮನುಷ್ಯತ್ವ ಇದೆ. ಅವಳ ಅಂತರಂಗದಲ್ಲಿ ಮಡಿವಂತಿಕೆ ಇಲ್ಲ, ಅಂತರಂಗದಲ್ಲಿ ಮನುಷ್ಯತ್ವ ಇದೆ, ಭಾವನೆ ಇದೆ, ಪ್ರೀತಿ ಇದೆ. ಒಂದು ಅಸ್ಪೃಶ್ಯ ಎಂಬ ಕಾರಣದಿಂದ ಆಗಿ ಅವಳು ಮಗುವನ್ನು ರಕ್ಷಿಸದೆ ಕುಳಿತಿರಲಿಲ್ಲ. ಹೋ ಓಡಿ ಹೋಗಿ ಮಗುವನ್ನು ರಕ್ಷಿಸ್ತಾಳೆ. ಯಾರು ಏನು ಬೇಕಾದರೂ ಹೇಳಲಿ ಎಂಬ ಕಾರಣ, ಯಾರು ಏನೇ ಹೇಳಲಿ ನಾನು ಹೋಗಿ ರಕ್ಷಿಸುತ್ತೇನೆ ಎಂದು ರಕ್ಷಿಸುತ್ತಾಳೆ. ಹೀಗೆ ವೇಣಕ್ಕವು ಗಟಾರದಲ್ಲಿ ಬಿದ್ದಿರುವಂತಹ ಮಗುವನ್ನು ಎತ್ತಿ ಮಾನವೀಯತೆಗೆ ಮುಂದಾಗುವಂಥದ್ದು ನಮಗೆ ಈ ನಾಟಕದಲ್ಲಿ ಕಾಣ್ಬೋದಾಗಿದೆ. ನೈತಿಕತೆ ಯಾವುದೇ ಕಾಲ ದೇಶದ ಸುಸಂಸ್ಕೃತ ಮನುಷ್ಯನ ಮುಖ್ಯ ಗುಣ. ವ್ಯಕ್ತಿ ತನ್ನ ಆತ್ಮಸಾಕ್ಷಿಗೆ ತಕ್ಕಂತೆ ಬದುಕುವುದೇ ನೈತಿಕ ಜೀವನ. ನೈತಿಕ ಜೀವನ ಅಂದ್ರೇನು? ನಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ನಾವು ಜೀವನ ಮಾಡಬೇಕು. ಇನ್ನೊಬ್ಬರು ಹೇಳಿದ್ದಾರೆ, ಬೇರೆಯವರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಇವರು ಹೇಳಿದ್ದಾರೆ ಅಂತ ಜೀವನ ಮಾಡುವಂಥದ್ದಲ್ಲ. ನಮ್ಮ ನಮ್ಮ ಆತ್ಮಸಾಕ್ಷಿ ಏನು ಹೇಳ್ತದೆ, ನಮ್ಮ ನಮ್ಮ ಆತ್ಮಸಾಕ್ಷಿ ಯಾವುದನ್ನು ಹೇಳ್ತದೆ ಅದನ್ನು ಮಾಡ್ಕೊಂಡು ಹೋಗಬೇಕು. ನೈತಿಕತೆ ಎಂಬುದು ಅದು. ಹರಿಜನ್ವಾರ ದೊಡ್ಡರಾಯರು ನೈತಿಕ ದಿವಾಳಿತನಕ್ಕೆ ಉತ್ತಮ ಉದಾಹರಣೆ. ನಬಿಸಾಬರು ಮತ್ತು ವೇಣಕ್ಕರಂತೆ ಅವರವರ ಧರ್ಮಾಚರಣೆಗಳಲ್ಲಿ ಪೂರ್ಣ ಶ್ರದ್ಧೆಯುಳ್ಳವರೂ ಅಲ್ಲ. ಅಸಹಾಯಕತೆಯಿಂದ ನೊಂದು ಬಂದವರಿಗೆ ಕೈಲಾದ ಸಹಾಯ ನೀಡುವ ವೇಣಕ್ಕನಂತೆ ಮಾನವೀಯೆಯೂ ಪ್ರಾಮಾಣಿಕವೂ ಆದ ಕಳಕಳಿ ಉಳ್ಳವರು ಅಲ್ಲ. ತನ್ನ ಸ್ವಾರ್ಥ ಅಸ್ತಿತ್ವದ ಸಲುವಾಗಿ ಸಮಾಜದ ಮುಗ್ಧ ಜನರನ್ನು ವಂಚಿಸುವ ದೊಡ್ಡರಾಯರಲ್ಲಿ ನೈತಿಕತೆ ಮರೀಚಿಕೆಯಾಗಿದೆ. ಬದಲಾವಣೆ ಮೊದಲಾದ ವಿಷಯಗಳನ್ನು ಕುರಿತು ಸಾಮಾಜಿಕ ನಾಟಕ ಬರೆಯುವ ವಸಂತ ತನಗೆ ಹೆಣ್ಣು ಕೊಟ್ಟ ಮಾವನಿಗೆ ಕನಿಷ್ಠ ಗೌರವವನ್ನು ತೋರಿಸದಿರುವುದು, ಕೈ ಹಿಡಿದ ಹೆಂಡತಿಯನ್ನು ಬಿಟ್ಟು ಮಾತನ್ನೇ ಬಂಡವಾಳ ಮಾಡಿಕೊಂಡು ತತ್ಯಾಚಾರಿ ಅಂತಪ್ಪರಂತಹ ಹಿರಿಯರನ್ನು ತನ್ನ ಚೇಳಿನ ಕೊಂಡಿಯಂತಹ ನಾಲಿಗೆಯಿಂದ ಚುಚ್ಚುತ್ತಾ ಅಲ್ಲಿ ಇಲ್ಲಿ ಕಾಲೆ ಕಾಲೆಳೆಯುವುದು, ತನ್ನ ವಿಚಾರಗಳ ಸಕಾರಕ್ಕೆ ಶ್ಯಾಮನಂತಹ ಹುಂಬ ಆದರ್ಶವಾದಿಯನ್ನು ಪ್ರಚೋದಿಸುವುದು ಇತ್ಯಾದಿ ವರ್ತನೆಗಳ ಮೂಲಕ ವಸಂತ ಎಷ್ಟೇ ಆಧುನಿಕತೆಯಿಂದ ವಿಚಾರವಂತನಂತೆ ಮಾನವತಾವಾದಿಯಂತೆ ತೋರಿಬಂದರೂ ಅವನ ಮಾತು ಮತ್ತು ನಡವಳಿಕೆ ನೈತಿಕವಾಗಿ ಪ್ರಶ್ನಾರ್ಹವಾಗಿಯೇ ಉಳಿಯುತ್ತದೆ. ಅದರಲ್ಲೂ ಮುಖ್ಯವಾಗಿ ತನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಅನ್ಯಧರ್ಮೀಯರಾದ ನಬೀಸಾಳನ್ನು ಸೋದರತ್ವ ಕಾಣುವುದು, ಒಂದು ಕಡೆ ಹರಿಜನರ ಆಚರಿಸಲು ಕರೆಕೊಟ್ಟು ಇನ್ನೊಂದು ಕಡೆ ವೈದಿಕ ಸನಾತನಿಗಳಿಗೆ ಸಂತೃಪ್ತಿಪಡಿಸಲು ಸನಾತನ ವೈದಿಕ ಧರ್ಮದ ಸಭೆ ನಡೆಸುವುದು, ಹರಿಜನರ ಆಚರಿಸಲು ಉದ್ದೇಶಿಸಿರುವುದು ಅಸ್ಪೃಶ್ಯತೆ ನಿವಾರಣೆಗಾಗಿಯಾಗಲಿ ಹರಿಜನರನ್ನು ಉದ್ಧಾರ ಮಾಡುವುದಾಗಲಿ ಆಗಿರದೆ ಅವರ ಒಂದು ಸಾಮಾಜಿಕ ರಾಜಕೀಯ ಸ್ಥಾನಮಾನಗಳನ್ನು ಕಾಪಾಡಿಕೊಳ್ಳುವುದೇ ಆಗಿದೆ. ಹರಿಜನ್ವಾರ ನಾಟಕ ಇಂತಹದೊಂದು ಪ್ರಶ್ನೆಯನ್ನು ಎತ್ತುವುದರ ಜೊತೆಗೆ ನೈತಿಕ ದಿವಾಳಿತನ ವ್ಯಕ್ತಿ ಹಾಗೂ ಸಮಾಜದ ಅಧಪತನಕ್ಕೆ ಕಾರಣವಾಗುತ್ತದೆ ಹೊರತು ಉದ್ಧಾರವಾಗುವುದಿಲ್ಲ ಎಂಬ ಸಂದೇಶವನ್ನು ನಾಟಕ ಮುಖ್ಯವಾಗಿ ದೊಡ್ಡರಾಯರ ಪಾತ್ರದ ಮೂಲಕ ನೀಡುತ್ತಾರೆ. ಎಷ್ಟೇ ರಾಜಕೀಯ ಸಾಮಾಜಿಕ ತಂತ್ರಗಳನ್ನು ಹೆಣೆದರೂ ಕೊನೆಗೆ ದೊಡ್ಡರಾಯರ ಆಶೆ ಫಲಿಸುವುದೇ ಇಲ್ಲ. ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು, ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಎಂಬಂತೆ ದೊಡ್ಡರಾಯರ ರಾಜಕೀಯ ಸೋಲಿನ ಸುಳಿಯು ಕಾಣ್ ಕಾಣಿಸಿಕೊಳ್ಳುತ್ತದೆ. ಗಟಾರದಲ್ಲಿ ಬಿದ್ದಿದ್ದಂತಹ ಕೂಸನ್ನು ಕೈಮುಟ್ಟಿ ಎತ್ತಿರುವ ವೇಣಕ್ಕಳನ್ನು, ವಿಧವೆಯಾಗಿರುವ ಯಮುನಾಳನ್ನು ಮದುವೆಯಾಗುವುದಾಗಿ ಕೈಹಿಡಿದು ಬರುತ್ತಿರುವ ಶ್ಯಾಮನನ್ನು ಸನಾತನಿಗಳು ನೋಡಿರುವುದರಿಂದ ದೊಡ್ಡರಾಯರ ರಾಜಕೀಯದ ಆಶೆ ಫಲಿಸದಿರುವುದು ಧ್ವನಿತವಾಗಿದೆ. ಈ ಮೂಲಕ ಜಯ ನೈತಿಕತೆಗೇ ಹೊರತು ಸುಳ್ಳು, ವಂಚನೆ, ಆಷಾಢಭೂತಿತನಗಳಿಗೆ ಅಲ್ಲ ಎಂಬ ಸಂದೇಶ ಈ ನಾಟಕದಲ್ಲಿ ನೀಡುತ್ತದೆ. ಧನ್ಯವಾದಗಳು ಸ್ನೇಹಿತರೆ.